ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಅವಾಗೆ 11 ಗಂಟೆ ಆಗೈತೆ. ಇಲ್ಲಿದ್ದ ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಇಷ್ಟೊತ್ತು ಯಾವುದು ಬಿದ್ದಿರಲಿಲ್ಲ. ಬೆಳಗ್ಗೆ 9 ಗಂಟೆಗೆ ಡ್ಯೂಟಿ ಆನ್ ಮಾಡಿದ್ದೆ, ಇವಾಗ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಸೋಲದೇವನಹಳ್ಳಿ ಹತ್ರ ಭೈರೇಶ್ವರ ನಗರ. ಡ್ರಾಪ್ ಬಂದ್ಬಿಟ್ಟು ಪೀಣ್ಯ ಬಿದ್ದೈತೆ. ಬನ್ನಿ, ಪಿಕಪ್ ಲೊಕೇಶನ್ ಹತ್ರ ಹೋಗೋಣ. ಗಾಡಿ ಇಲ್ಲ ಅಂತ ನಿಲ್ಸಿದ್ದೀನಿ. ಪಿಕಪ್ ಇಲ್ಲಿಂದ 3 ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದ್ಬಿಟ್ಟು ಪೀಣ್ಯ ಬಿದ್ದೈತೆ. ಬನ್ನಿ, ಅಲ್ಲಿ ಹೋಗಿ ಏನು ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದ್ರೆ. ಐಟಮ್ ಬಂದ್ಬಿಟ್ಟು ಸೀಟ್ ಇದಾವಂತೆ. ಬನ್ನಿ ಹೋಗೋಣ, ಲೇಟ್ ಆಗೋಯ್ತು ನೆನ್ನೆ. ಇಲ್ಲಿಂದ ಇನ್ನೂ 2 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಮುಂದೆ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು, ಪೈಪ್ಲೈನ್ ರೋಡು. ಇದೇ ರೋಡ್ ಹೋದರೆ, ಈ ಕಡೆ ಹೋದರೆ ತರಮನಹಳ್ಳಿ ಕಡೆ ಹೋಗುತ್ತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ 11:30 ಆಗೈತೆ. ರಾಘವೇಂದ್ರ ಎಂಟರ್ಪ್ರೈಸಸ್ ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಮೆಸ್ 9 ಸೀಟ್ ಲೋಡ್ ಆಯಿತು. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ 13 ಕಿಲೋಮೀಟ್ರ್ ಐತೆ. ಬನ್ನಿ, ವರ್ಕ್ ಬಂದು ಹಿಮಾಲಯ ಡಾಬಾ. ಇನ್ನು ಇಲ್ಲಿದ್ದ 5 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್, ದಾಸರಳ್ಳಿ ಸಿಗ್ನಲ್. ಹಿಂಗೆ ದಾಸರಳ್ಳಿ ABB road ಕಾಣಿಸ್ತಾ ಇದೆ, ಸೆರಾಮಿಕ್ ಇಂಜಿನಿಯರಿಂಗ್ ಲಿಮಿಟೆಡ್. ಟೈಮ್ 1 ಗಂಟೆ ಆಗೈತೆ. ಬಂದು ರಿವರ್ಸ್ ಹಾಕಿದ್ದೀನಿ. ಅವರು ಅನ್ಲೋಡ್ ಮಾಡೋರು ಟೈಮ್ ಆಗೈತೆ ಊಟಕ್ಕೆ ಅಂತ ಹೇಳೋರೆ. ಒಂದು 20 ನಿಮಿಷ ಬರ್ತೀನಿ ಅಂತ ಹೇಳೋರೆ. ನೋಡೋಣ ಎಷ್ಟೊತ್ತಾಗುತ್ತೆ. 1:30 ಆಯಿತು, ಸೈರನ್ ಆಯಿತು. ಇಷ್ಟೇ ಐಟಮ್ ಇರೋದು, ಬರ್ತಾ ಇದ್ದಾರೆ. ಅಣ್ಣ, ಕಾಲ್ ತೆಗಿ. ಎಲ್ಲ ಅನ್ಲೋಡ್ ಆಯಿತು. ಟೈಮ್ ಅವಾಗ 1:40 ಆಯಿತು. 1:40 ಡ್ರಾಪ್ ಆಗಿದ್ದು, ಟೈಮ್ 3 ಗಂಟೆ ಆಗೈತೆ. 3 ಗಂಟೆ ಆದರೂ ಒಂದು ಸೌಂಡ್ ಇಲ್ಲ ಪೀಣ್ಯದ. ಕಾಯ್ದು ಕಾಯ್ದು ಸಾಕಾಗೋಗ್ಬಿಟ್ಟಿದ್ದೀನಿ. ಇವತ್ತು ಬೇರೆ ರಜಾ ಅಲ್ವಾ, ಹಂಗಾಗಿ. ಶನಿವಾರ ಗೌರ್ಮೆಂಟ್ ರಜಾ. ಆದ್ರೆ ಮಾಡೋ ಅಂಥವ್ರೆಲ್ಲ ನಮ್ಮ ಫ್ರೆಂಡ್ ಸರ್ಕಲಾಗೆಲ್ಲ ಡ್ಯೂಟಿಗಳೆಲ್ಲ ಮಾಡ್ತಾ ಇದ್ದಾರೆ. ನಮಗೆ ನೋಡಿದ್ರೆ ಡ್ಯೂಟಿನೇ ಇಲ್ಲ. ಇನ್ನೇನು ಇಲ್ಲೇ ಕಾಯ್ದ್ರೆ ಸಾಕಾಗುತ್ತೆ ಅಂತಂದು ಹೋಗ್ತಾ ಇದ್ದೀನಿ. ಇನ್ನೊಂದ್ ಸ್ವಲ್ಪ ಮುಂದೆಗಡೆಗೆ ಜಾಲಹಳ್ಳಿ ಕ್ರಾಸ್ ಕಡೆ ಹೋದ್ರೆ ಯಾವಾದರೂ ಬೀಳ್ತವೆ ಅಂತ. ಅಲ್ಲಿದ್ದ ಸೀದಾ ಇಲ್ಲಿ ಮೇನ್ ರೋಡಾಗ ಹೋಗ್ತಾ ಇದ್ದೆ, NTTF side. ಅಲ್ಲಿದ್ದ ಒಂದು ಒಂದು ಕಿಲೋಮೀಟ್ರ್ ಬಂದೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಇಲ್ಲಿದ್ದ 500 ಮೀಟ್ರು, NTTF ಸಿಗ್ನಲ್ಲಿಂದ ಲೆಫ್ಟ್ ಸೈಡಾಗೆ ಒಂದು ಇಂಡಿಯನ್ ಪೆಟ್ರೋಲ್ ಬಂಕ್ ಆಪೋಸಿಟಾಗೆ. ಡ್ರಾಪ್ ಬಂದು ಎಕ್ಕರ್ ಬಿದ್ದೈತೆ 750 ರೂಪಾಯಿಗೆ. ಬನ್ನಿ, ಪಿಕಪ್ ಲೊಕೇಶನ್ ಹತ್ರ ಹೋಗೋಣ. ಕಸ್ಟಮರ್ ಫೋನ್ ಮಾಡಿದ್ರೆ ಲೊಕೇಶನ್ ಕರೆಕ್ಟ್ ಐತೆ ಅಂದರು. ಲಿಫ್ಟ್ ಐಟಮ್ ಅಂತೆ ಐಟಮ್.
ಇಲ್ಲಿದ್ದ ಪಿಕಪ್ ಲೊಕೇಶನ್ 300 ಮೀಟ್ರ್ ಐತೆ, ಬನ್ನಿ ಹೋಗೋಣ. ಇದೇ ಕಂಪನಿ, ಅದೇ ಮೇನ್ ರೋಡು. ಟೈಮ್ ಅವಾಗ 3:25 ಆಗೈತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ, ಎಲ್ಲ ಗಾಡಿ ಲೋಡ್ ಮಾಡ್ತಾ ಇದ್ದಾರೆ. ನಮಗೆ ಎಲ್ಲ ಲಿಫ್ಟ್ ಐಟಮ್ ಇಲ್ಲಿರೋದು. ಏಳೇ ಏಳು ಒಂದು ಡೋರ್ ಥರ ಇದಾವೆ. ಅಲ್ಯೂಮಿನಿಯಂ ಗ್ಲಾಸ್ ಮಿಕ್ಸ್ ಎಲ್ಲ ಲೋಡ್ ಆಗೈತೆ, ಎಲ್ಲ ಲೋಡ್ ಆಗೈತೆ. ಬಿಲ್ ಬೇರೆ ಕೊಟ್ಟರು. ಇಲ್ಲಿಂದ ಡ್ರಾಪ್ ಲೊಕೇಶನ್ ಹೋಗ್ಬೇಕು. ಇಲ್ಲಿಂದ ಡ್ರಾಪ್ ಲೊಕೇಶನ್ 17 ಕಿಲೋಮೀಟ್ರ್ ಐತೆ ಜಕ್ಕೂರಿಗೆ. ಹಿಂಗೆ ಗೊರಗುಂಟೆ ಮ್ಯಾಗಸಿ ಹೋಗೋದು. ಇದು ಹೆಬ್ಬಾಳ ಲೆಫ್ಟು ಜಕ್ಕೂರು. ಗೊರಗುಂಟೆ ಪಾಳ್ಯ ಇತ್ತು BL ತಕನ ಜಾಮ್ ಆಗೈತೆ, ಫುಲ್ ಜಾಮ್ ಅಲ್ಲಿದ್ದ ಕಂಟಿನ್ಯೂ. ಈ ಬೆಂಗಳೂರಾಗೆ ಶನಿವಾರ ಭಾನುವಾರ ಬಂದರೆ ಶುಕ್ರವಾರ ಶನಿವಾರ ಫುಲ್ ಜಾಮು, ಭಾನುವಾರ ಫ್ರೀ ಆಗಿರುತ್ತೆ. ಭಾನುವಾರ ಸಾಯಂಕಾಲ ಫುಲ್ ಜಾಮ್ ಆಗುತ್ತೆ ನೋಡಿ. ಈ ಬ್ರಿಡ್ಜು ಇಲ್ಲಿ ಕಾಣಿಸ್ತಾ ಐತೆ ನೋಡಿ, ಇದು ರಾಮಯ್ಯ ರೈಟ್ ರೈಟ್ ಹತ್ಕೊಂಡ್ರೆ ರಾಮಯ್ಯ ಹಾಸ್ಪಿಟ್ಲಿಗೆ ಹೋಗೋ ರೋಡು. ಈ ಬ್ರಿಡ್ಜ್ ತಕನ ಜಾಮ್ ಆಗ್ಬಿಟ್ಟೈತೆ. ಅಲ್ಲಿ ಕಾಣಿಸ್ತೈತೆ ನೋಡಿ, ಅದೇ ಜಕ್ಕೂರು ಮೇನ್ ರೋಡು, ಇದೇ ಬಿಲ್ಡಿಂಗು. ಇವಾಗ ತಾನೇ ಬಂದಿದ್ದೀನಿ, ಹಿಂದೆಗಡೆ ಅನ್ಲೋಡ್ ಮಾಡ್ತಾ ಇದ್ದಾರೆ. ಟೈಮ್ ಅವಾಗೆ 4:48 ಆಗೈತೆ. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬರುತ್ತೆ ನೋಡೋಣ. ಇಲ್ಲಿ ಬಂದು ಹಾಫ್ ಆನ್ ಅವರ್ ಆಗೈತೆ, ಒಂದು ಡ್ಯೂಟಿನೂ ಸೌಂಡೇ ಇಲ್ಲ. ಟೈಮ್ ಅವಾಗ 6 ಗಂಟೆ ಆಗೈತೆ. ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ, ಒಂದು ಸೌಂಡು ಬರ್ತಾ ಇಲ್ಲ. ಜಕ್ಕೂರು ಮೇನ್ ರೋಡ್ ಆಗಿದ್ದೀನಿ. ಅಲ್ಲಿದ್ದ ಯಾವುದೂ ಡ್ಯೂಟಿ ಬೀಳಿಲ್ಲ. 23 ಕಿಲೋಮೀಟ್ರ್ ಖಾಲಿ ಬಂದೆ. ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ.